ನಮಸ್ಕಾರ, ನಾನೀಗ ಬಂದಿರೋದು ಮಾಂಡವ್ನಲ್ಲಿರುವಂತಹ ಭಾರತದ ಅತಿ ದೊಡ್ಡ ಮಸೀದಿಯಾಗಿರುವಂತಹ ಜಾಮಿ ಮಸೀದಿಯನ್ನು ನೋಡಲಿಕ್ಕೆ. ಈ ಜಾಮಿ ಮಸೀದಿ ಏನಂತಂದರೆ 1454ರಲ್ಲಿ ಕಟ್ಟೋದು ಪೂರ್ಣ ಆಯಿತು. ಅದಕ್ಕೂ ಮೊದಲು ಈ ಒಂದು ಮಸೀದಿಯನ್ನು ಕಟ್ಟಲಿಕ್ಕೆ ಹೋಶಾಂಗ್ ಶಾ ಗೋರಿ ಪ್ರಾರಂಭ ಮಾಡಿದ್ದು. ಹೋಶಾಂಗ್ ಶಾ ಗೋರಿಯಿಂದ ಕಟ್ಟಲಿಕ್ಕೆ ಪ್ರಾರಂಭವಾದಂಥ ಮಸೀದಿಯನ್ನು ಮೊಹಮ್ಮದ್ ಶಾ ಖಿಲ್ಜಿಯಿಂದ ಪೂರ್ಣಗೊಂಡಿತು. ಈ ಒಂದು ಮಸೀದಿ ಪೂರ್ಣಗೊಂಡಿದ್ದು 1454ನೇ ಇಸ್ವಿಯಲ್ಲಿ. ಈ ಮಸೀದಿಯ ಒಳಭಾಗದಲ್ಲಿ ಬಹಳಷ್ಟು ಸೂಕ್ಷ್ಮವಾದಂತಹ ಕೆತ್ತನೆಗಳು, ಬಹಳಷ್ಟು ವಿಭಿನ್ನವಾದಂತಹ ಕೆತ್ತನೆಗಳು ಎಲ್ಲವನ್ನು ಕೂಡ ನಾವು ನೋಡಲಿಕ್ಕೆ ಸಾಧ್ಯ ಇದೆ. ಅಂತಹ ಒಂದು ಜಾಮಿ ಮಸೀದಿಯನ್ನು ನಾವು ನೋಡೋದಕ್ಕೆ ಹೋಗೋಣ. ಅಂದರೆ ಈ ಒಂದು ಮಸೀದಿ ಏನಿದೆ ಪ್ರಾಚೀನ ಕಾಲದಿಂದ, ಅಂದರೆ ಸುಮಾರು ಇಲ್ಲಿವರೆಗೆ 650ಕ್ಕೂ ಹೆಚ್ಚು ವರ್ಷಗಳ ಹಿಂದೆ ಇರುವಂತಹ ಅತಿ ದೊಡ್ಡ ಮಸೀದಿ ಅಂತ ಕೂಡ ಪ್ರಸಿದ್ಧವಾಗಿದೆ. ಜಾಮಾ ಮಸೀದಿಯ ಹೊರಗಿನ ಭಾಗದಿಂದ ಕಾಣುವಂತಹ ಗುಮ್ಮಟ ಇದು. ಈ ಗುಮ್ಮಟದ ಒಳಭಾಗವನ್ನು ನಾವು ಪ್ರವೇಶಿಸಿದರೆ ಈ ರೀತಿಯಲ್ಲಿ ಗುಮ್ಮಟ ಕಾಣುತ್ತದೆ. ಈ ಗುಮ್ಮಟದ ಭಾಗದಲ್ಲಿ ಪ್ರತಿಧ್ವನಿ ಕೂಡ ಒಂದು ಪ್ರಮುಖವಾದಂತಹ ಸಂಗತಿಯಾಗಿದೆ. ನಾವು ಮಾತನಾಡಿದರೆ ಇಲ್ಲಿ ಹಲವು ಬಾರಿ ಆ ಮಾತು ಪ್ರತಿಧ್ವನಿಸುತ್ತದೆ. ಜೊತೆಯಲ್ಲಿ ಇಲ್ಲಿ ಕೂಡ ನಾವು ಇಂಡೋ ಇಸ್ಲಾಮಿಕ್ ಶೈಲಿಯ ವಾಸ್ತುಶಿಲ್ಪವನ್ನು ಗಮನಿಸಬಹುದು. ಇದೇ ರೀತಿ ಈ ಗುಮ್ಮಟವನ್ನು ದಾಟಿ ಒಳಗಡೆ ಹೋಗುತ್ತಿದ್ದ ಹಾಗೆ ನಮಗೆ ಗೋಚರಿಸುವುದು ಸುಂದರವಾದಂತಹ ಜಾಮಾ ಮಸೀದಿಯ ಒಂದು ಕಟ್ಟಡದ ಸನ್ನಿವೇಶ. ಮಾಂಡವ್, ಮಧ್ಯಪ್ರದೇಶದ ಮಾಂಡವ್ನಲ್ಲಿರುವಂತಹ ಒಂದು ಜಾಮಾ ಮಸೀದಿ ಇದು ಪ್ರಾಚೀನ ಕಾಲದಲ್ಲಿ ಭಾರತದಲ್ಲಿ ಬಹಳ ಪ್ರಮುಖವಾದಂತಹ ಮಸೀದಿಯಾಗಿತ್ತು. ಮೊಘಲ್ ಶೈಲಿಯಲ್ಲಿ ನಿರ್ಮಿಸಲ್ಪಟ್ಟಂತಹ ಇಂಡೋ ಇಸ್ಲಾಮಿಕ್ ಶೈಲಿಯನ್ನು ಸಾರುವಂತಹ ಒಂದು ಪ್ರಮುಖವಾದಂತಹ ಕಟ್ಟಡವಾಗಿದೆ ಇದು. ಎಲ್ಲಿ ನೋಡಿದಲ್ಲಿ ಇಂಡೋ ಇಸ್ಲಾಮಿಕ್ ಶೈಲಿಯ ಗುಮ್ಮಟವನ್ನು ನಾವಿಲ್ಲಿ ಕಾಣ್ತಾ ಇದ್ದೇವೆ. ಮೂರು ಗುಮ್ಮಟಗಳು ಕಾಣುತ್ತಿವೆ. ಆ ಗುಮ್ಮಟಗಳ ಕೆಳಭಾಗದಲ್ಲಿ ಕೂಡ ಪ್ರತಿಯೊಂದು ಪ್ರವೇಶ ಮಾಡುವಂತಹ ಪ್ರದೇಶದಲ್ಲಿ ಕಮಾನುಗಳನ್ನು ಕಾಣುತ್ತಿದ್ದೇವೆ. ನೋಡಿ, ಇಲ್ಲಿ ಗಮನಿಸಿ, ಅಕ್ಕಪಕ್ಕದ ಭಾಗದಲ್ಲಿರುವಂತಹ ನಿರ್ಮಾಣಗಳಲ್ಲಿ ಕೂಡ ಕಮಾನುಗಳು ಎಷ್ಟೊಂದು ಸೊಗಸಾಗಿ ಕಾಣುತ್ತಿವೆ ಎಂಬುದನ್ನು ನಾವು ನೋಡಬಹುದು. ಪಕ್ಕದಲ್ಲಿ ಕಾಣುವಂತಹ ಕಂಬಗಳು, ಕಂಬಗಳ ಮೇಲ್ಭಾಗದಲ್ಲಿ ಕಮಾನುಗಳು ಎಷ್ಟೊಂದು ಸೊಗಸಾಗಿವೆ ಎಂಬುದನ್ನು ನೀವು ಗಮನಿಸಬೇಕು. ಒಂದೊಂದೇ ಕಮಾನುಗಳನ್ನು ನಾವು ದಾಟುತ್ತಾ ಹೋದ ಹಾಗೆ ಇನ್ನೊಂದು ಕಮಾನು ನಮ್ಮನ್ನು ಸ್ವಾಗತಿಸುತ್ತದೆ ಮತ್ತು ಇಲ್ಲಿಂದ ಕೂಡ ಈ ಒಂದು ಜಾಮಾ ಮಸೀದಿಯ ಭಾಗಗಳು ಕಾಣುತ್ತಿವೆ.
ಇದು ಭಾರತದಲ್ಲಿ ಇಂದು ದೆಹಲಿಯನ್ನು ಹೊರತುಪಡಿಸಿದರೆ, ದೆಹಲಿಯ ಜಾಮಾ ಮಸೀದಿಯನ್ನು ಬಿಟ್ಟರೆ ಎರಡನೇ ಅತಿ ದೊಡ್ಡ ಮಸೀದಿ ಎಂಬ ಕೂಡ ಖ್ಯಾತಿ ಇದೆ. ನೋಡಿ, ಇನ್ನೂ ಒಳಭಾಗಕ್ಕೆ ಹೋದ ಹಾಗೆ ಈ ಕಮಾನುಗಳು ಅತ್ಯಂತ ಕೆಳಭಾಗದಲ್ಲಿಯೇ ನಮಗೆ ಕಾಣಲಿಕ್ಕೆ ಪ್ರಾರಂಭವಾಗುತ್ತವೆ. ಎಲ್ಲ ಭಾಗಗಳಲ್ಲಿ ನಾವು ನೋಡಿದರೂ ಕೂಡ ಕಂಬಗಳು ಮತ್ತು ಕಮಾನುಗಳನ್ನು ಇಲ್ಲಿ ಕಾಣಬಹುದು. ಕಂಬಗಳನ್ನು ಕಟ್ಟಿ ಕಮಾನುಗಳ ರೀತಿಯಲ್ಲಿ ನಿರ್ಮಾಣವನ್ನು ಮಾಡಿದ್ದಾರೆ ಈ ವಿಸ್ತಾರವಾದಂತಹ ಜಾಮಿ ಮಸೀದಿಯನ್ನು. ಮೊಘಲ್ ಶೈಲಿಯನ್ನು ಸಾರುವಂತಹ ಮತ್ತು ಇಂಡೋ ಇಸ್ಲಾಮಿಕ್ ಶೈಲಿಯ ಗುಂಬಜ್ಗಳು ಮತ್ತು ಕಮಾನುಗಳಿಗೆ ಅತಿ ದೊಡ್ಡ ಉದಾಹರಣೆ. ನೋಡಿ, ದ್ವಾರದಲ್ಲಿ ಕೂಡ ಕಮಾನುಗಳ ಕೆತ್ತನೆ ಇದೆ, ಹೊರಭಾಗದಲ್ಲಿ ಕೂಡ ಕಮಾನುಗಳ ಕೆತ್ತನೆ ಇದೆ. ಇದನ್ನು ಹೋಶಾಂಗ್ ಶಾನ ಆಳ್ವಿಕೆ ಕಾಲದಲ್ಲಿ 15ನೇ ಶತಮಾನದಲ್ಲಿ ನಿರ್ಮಿಸಲ್ಪಟ್ಟಿತು ಎಂಬುದನ್ನು ನಾವು ನೆನಪಿಟ್ಟುಕೊಳ್ಳಬೇಕು. ಇದರ ನಿರ್ಮಾಣವನ್ನು ಮಾಡುವಂತಹ ಸಂದರ್ಭದಲ್ಲಿ ಇಲ್ಲಿ ಬಳಪದ ಕಲ್ಲುಗಳನ್ನು ಬಳಸಲಾಯಿತು. ಜೊತೆಯಲ್ಲಿ ಹಲವಾರು ಮಾರ್ಬಲ್ ಸ್ಟೋನ್ಗಳನ್ನು ಕೂಡ ಕೆಲವು ಭಾಗದಲ್ಲಿ ಬಳಸಲಾಯಿತು. ಹಾಗೂ ಕೆಲವೊಂದು ಕಡೆಗಳಲ್ಲಿ ವರ್ಣರಂಜಿತವಾದಂತಹ ಅಲಂಕಾರಗಳು ಕೂಡ ಇದ್ದಾವೆ. ನೋಡಿ, ಈಗ ನಾನು ಜಾಮಿ ಮಸೀದಿಯ ಮಧ್ಯದ ಭಾಗದಲ್ಲಿ ಬಂದಿದ್ದೇನೆ. ಈ ಭಾಗದಿಂದ ಎತ್ತ ನೋಡಿದರೂ ನಿಮಗೆ ಕಂಬಗಳು, ಕಂಬಗಳ ಮೇಲ್ಭಾಗದಲ್ಲಿ ಕಮಾನುಗಳು ಕಂಡುಬರುತ್ತವೆ ಹಾಗೂ ಮೇಲ್ಭಾಗದ ನೋಟದಲ್ಲಿ ಗುಂಬಜ್ ಕಾಣುತ್ತಾ ಇದೆ. ಇಲ್ಲಿ ಇದು ಪ್ರಮುಖವಾದಂತಹ ಮಧ್ಯದ ಭಾಗ. ಈ ಭಾಗದಿಂದ ನಾವು ಎಲ್ಲ ಕಡೆ ನೋಡಿದರೆ ಈ ಒಂದು ಜಾಮಾ ಮಸೀದಿಯ ಅತ್ಯಂತ ಸೊಗಸು ಕಂಡು ಬರ್ತದೆ. ನೋಡಿ, ಇಲ್ಲಿರುವಂತಹ ಎಲ್ಲ ಕಮಾನುಗಳು ಒಂದರ ಪಕ್ಕ ಒಂದಿರೋದನ್ನು ನಾವು ಗಮನಿಸ್ತೇವೆ. ಧನ್ಯವಾದಗಳು.